ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಹೇಮಗಿರಿ ಶಾಖಾ ಮಠ ಹಾಗೂ ಬಿಜಿಎಸ್ ಎಜುಕೇಷನ್ ಸೆಂಟರ್ ಪಾಂಡವಪುರ ವತಿಯಿಂದ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳ 81ನೇ ಜಯಂತ್ಯೋತ್ಸವವನ್ನ ಹಾಗೂ 12ನೇ ಪುಣ್ಯ ಸ್ಮರಣೋತ್ಸವ ಮತ್ತು ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಏರ್ಪಡಿಸಿ ಹೇಳಲಾಗಿದೆ ಎಂದು ಹೇಮಗಿರಿ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ರಾಮಕೃಷ್ಣೇಗೌಡರು ತಿಳಿಸಿದರು. ಹೇಮಗಿರಿ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ರಾಮಕೃಷ್ಣೇಗೌಡರು ಮಾತನಾಡಿ, ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳು ಮಕರ ಸಂಕ್ರಾಂತಿ ಇಂದಿನ ದಿನದಿಂದಲೇ ಅವರು ಇಚ್ಛಾಮರಣ ಹೊಂದಿದ್ರು. ನಮ್ಮನ್ನಾಗಲಿ 12 ವರ್ಷ ಕಳೆದಿದೆ. ಅವರ ಸವಿ ನೆನಪಿಗೋಸ್ಕರ 81ನೇ ಜಯಂತ್ಯೋತ್ಸವ ಹಾಗೂ 12ನೇ ವರ್ಷದ ಪುಣ್ಯ ಸಂಸ್ಕೃತವನ್ನ ನಮ್ಮ ಆಡಳಿತ ಮಂಡಳಿ ವತಿಯಿಂದ ಮಾಡುತ್ತಿದ್ದೇವೆ. ಆದ್ದರಿಂದ 2 ದಿನಗಳ ಕಾಲ ನಮ್ಮ ಬಿಜಿಎಸ್ ಸಂಸ್ಥೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯುತ್ತವೆ. ಅವರು ಹಾಕಿಕೊಟ್ಟ ಮಾರ್ಗದರ್ಶನದಿಂದಲೇ ನಾವು ಈ ಬಿಜಿಎಸ್ ಸಂಸ್ಥೆಯನ್ನ ನಡೆಸುತ್ತಿದ್ದೇವೆ. ಭಾರತದಾದ್ಯಂತ ನಮ್ಮ ಬಿಜಿ ಶಾಖೆ ಮಠವು ಉನ್ನತ ಪ್ರಶಂಸೆಗಳನ್ನ ಗಳಿಸಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಕ ದೀಪು ಹಾಗೂ ನಾಗಮಂಗಲದ ಸುಮಾರು 150ಕ್ಕೂ ಹೆಚ್ಚು ಜೈನ್ ಸಮುದಾಯದ ಮಹಿಳೆಯರು ಈ ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಿದ್ದರು. ಬಿಜಿಎಸ್ ಎಜುಕೇಷನ್ ಟ್ರಸ್ಟ್ ಪಾಂಡವಪುರ ಶಾಲಾ ಪ್ರಾಂಶುಪಾಲರು ಹಾಗೂ ಶಿಕ್ಷಕ ಶಿಕ್ಷಕಿಯರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. TS Shashikant, NKS TV4 news, Mysuru.
ಜೈ ಶ್ರೀ ಗುರುದೇವ್. ಪ್ರಥಮತಃ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಯುಗಯೋಗಿ ಭೈರವೈಕ್ಯ ಡಾಕ್ಟರ್ ಶ್ರೀ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿರ ದಿವ್ಯ ಚೇತನಕ್ಕೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಗುರುಗಳ 81ನೇ ಎರಡನೇ ವರ್ಷದ ಜನ್ಮದಿನೋತ್ಸವ ಹಾಗೂ 12ನೇ ವರ್ಷದ ಪುಣ್ಯ ಸಂಸ್ಮರಣೆಯ ಈ ಶುಭ ಸಂದರ್ಭದಲ್ಲಿ ಹೇಮಗಿರಿ ಶಾಖಾ ಮಠದಿಂದ ಬಹುಶಃ 13ನೇ ತಾರೀಕು ಪ್ರಾರಂಭ ಆದರೆ ಗುರುಗಳ ಸ್ಮರಣೆಯ ಕಾರ್ಯಕ್ರಮ ಈ ತಿಂಗಳ 28ರವರೆಗೂ ಕೂಡ ನಿರಂತರವಾಗಿ ನಮ್ಮ ಶಾಲೆಗಳಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಬೆಳಗ್ಗೆ ಹೋಮ, ಹವನ, ಯಜ್ಞ, ಯಾಗಾದಿಗಳಿರುತ್ತೆ. ಗುರುಗಳ ಪುತ್ಥಳಿಗೆ ಅಭಿಷೇಕ ಆಗ್ತದೆ, ಪಂಚಾಮೃತ ಅಭಿಷೇಕ. ಅದಾದ ನಂತರ ಗುರುಗಳ ಪುತ್ಥಳಿಯನ್ನು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡೋದ್ರ ಮುಖಾಂತರ ಸಾರ್ವಜನಿಕರಿಂದ ಆನಂತರ 2:30 ಗಂಟೆಗೆ ವಾಪಸ್ ಬರ್ತಾರೆ. ಪ್ರಸಾದ ವಿನಿಯೋಗ ಆಗ್ತದೆ. ಅದು 4 ಗಂಟೆವರೆಗೂ ಪ್ರಸಾದ ವಿನಿಯೋಗ ಇರ್ತದೆ. ಸಾಯಂಕಾಲ 6 ಗಂಟೆಗೆ ಮಕ್ಕಳ ಕಾರ್ಯಕ್ರಮ ಮತ್ತು ಗುರುಗಳ ಸ್ಮರಣೆಯ ಸಭಾ ಕಾರ್ಯಕ್ರಮವನ್ನು ಮಾಡ್ತೀವಿ. ಅದರಲ್ಲಿ ಬೇರೆ ಬೇರೆ ವರ್ಗದ ಜಗದ್ಗುರುಗಳನ್ನು ಈ ಕಾರ್ಯಕ್ರಮಕ್ಕೆ ಕರಿತೀವಿ. ಸಿನಿಮಾ ಸಾಹಿತಿಗಳನ್ನು, ನಟರುಗಳನ್ನು, ನಟಿಯರನ್ನು ಕರಿತೀವಿ. ಲೋಕಲ್ ರಾಜಕೀಯ ಮುಖಂಡರುಗಳನ್ನು ಕರಿತೀವಿ. ಈ ಕಾರ್ಯಕ್ರಮವನ್ನು ಗುರುಗಳ ಹೆಸರಿನಲ್ಲಿ ಬಹುಶಃ ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ಗುರುಗಳು ತೀರ್ಕೊಂಡ ದಿನದಿಂದಲೂ ಕೂಡ ನಾವು ನಮ್ಮ ಶಾಲೆಗಳಲ್ಲಿ ಮಾಡ್ತಾಯಿದ್ವಿ. ಕಾರಣ ಇಷ್ಟೇ, ಗುರುಗಳು ಶ್ರೀ ಕ್ಷೇತ್ರಕ್ಕೆ ಬಂದಾಗ ಮಠ ಶೂನ್ಯವಾಗಿತ್ತು. ಅವರು ಬಂದ ನಂತರ ಬಹುಶಃ ಮಠವನ್ನು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಮಠವನ್ನು ತಗೊಂಡೋದ್ರು. ಈ ಕಾರಣಕ್ಕಾಗಿ ಗುರುಗಳನ್ನು ಸ್ಮರಣೆ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ತಿಳ್ಕೊಂಡು ಬಹುಶಃ ಅದನ್ನು ನಿರಂತರವಾಗಿ ಮಾಡ್ತಾಯಿದ್ವಿ. ನಮ್ಮ ಮಠದಲ್ಲೂ ಕೂಡ ಇವತ್ತು ಬೆಳಗ್ಗೆ ಹೋಮ ಹವನ ಇರ್ತದೆ.
18ನೇ ತಾರೀಕು ಕೂಡ ಅವ್ರು ಕಾರ್ಯಕ್ರಮ ಮಾಡ್ತಾರೆ. ಆದರೆ ನಮ್ಮ ಶಾಲೆಗಳಲ್ಲಿ ಪ್ರಾರಂಭಿಕವಾಗಿ ಪ್ರತಿನಿತ್ಯ ಕಾರ್ಯಕ್ರಮ ಇರೋದ್ರಿಂದ ಇದನ್ನು 28ರವರೆಗೂ ನಿರಂತರವಾಗಿ ನಾವು ನೋಡುವಂಥ ಶಾಲೆಗಳಲ್ಲಿ ಪ್ರತಿನಿತ್ಯ ಮಾಡ್ತೀವಿ. ಬಹುಶಃ ಗುರುಗಳು ಕೊಟ್ಟಂಥ ಈ ಸಮಾಜಕ್ಕೆ ಒಂದು ವಿಶಿಷ್ಟವಾದ ಕೊಡುಗೆ, ಜಾತಿ, ಮತ, ಪಂಥ, ಧರ್ಮ, ವರ್ಣ, ಭೇದ ಏನನ್ನೂ ಮಾಡದೆ ಬಾಲಗಂಗಾಧರ ಸ್ವಾಮಿಗಳು ಬಹುಶಃ ಎಲ್ಲ ವರ್ಗದವ್ರನ್ನ ಪ್ರೀತಿಸ್ತಿದ್ರು. ಅದಕ್ಕೆ ಕಾರಣ ಅಂದರೆ ಒಂದೇ ಒಂದು, ಇವತ್ತು ಬೆಂಗಳೂರಿನ ಎಲ್ಲ ಜೈನ ಮಹಿಳಾ ಮಣಿಯರು ಇವತ್ತು ನಮ್ಮ ಗುರುಗಳ ಆರಾಧನೆಗೆ ಇಲ್ಲಿಗೆ ಬಂದಿದ್ದಾರೆ. ನಮಗೆ ಭಾಳ ವಿಶೇಷವಾದಂಥ ಖುಷಿ ಪಡುವಂಥ ಕಾರ್ಯಕ್ರಮ. ಯಾಕೆ ಅಂತ ಹೇಳಿದ್ರೆ ಅವರೆಲ್ಲೂ ಮನೆ ಬಿಟ್ಟು ಆಚೆಗೆ ಹೋಗೋದಿಲ್ಲ. ಅಂಥದ್ರಲ್ಲಿ ಗುರುಗಳ ಸ್ಮರಣೆನ ನಾವು ಹೋಗಿ ಇಲ್ಲಿ ಪಾಂಡವಪುರದಲ್ಲಿ ನೋಡಿ ಬರ್ತೀವಿ ಅನ್ನೋವಂಥ ವಿಶಿಷ್ಟತೆ ಇದೆಯಲ್ಲ, ಅದು ಬಾಲಗಂಗಾಧರ ಸ್ವಾಮಿಗಳಿಗಿದ್ದಂಥ ಒಂದು ವಿಶಿಷ್ಟವಾದಂಥ ಶಕ್ತಿ. ಎಲ್ಲ ವರ್ಗದವ್ರನ್ನ ಆಕರ್ಷಣೆ ಮಾಡ್ತಾಯಿದ್ರು. ಆ ಕಾರಣಕ್ಕಾಗಿ ಗುರುಗಳ ಮೇಲಿನ ಪ್ರೀತಿ ಇವತ್ತಿಗೂ ಇದೆ, ಮುಂದಕ್ಕೂ ಇರುತ್ತೆ. ಸೂರ್ಯ ಚಂದ್ರರಿರೋವರೆಗೂ ಕೂಡ ಬಾಲಗಂಗಾಧರ ಸ್ವಾಮಿಗಳ ಹೆಸರನ್ನು ಬಹುಶಃ ಈ ನಾಡಿನ ಜನ ಮರೆಯೋದಿಲ್ಲ ಅಂತ ನಾನಾದರೂ ಭಾವಿಸಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಗುರುಗಳನ್ನು ಮತ್ತೊಮ್ಮೆ ಸ್ಮರಣೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಶ್ರೀ. ಈ ಸಂದರ್ಭದಲ್ಲಿ ನಾಳೆ ಮಕರ ಸಂಕ್ರಾಂತಿ ಬರ್ತಾ ಇದೆ. ಗುರುಗಳ ಮರಣ ಆಗಿದ್ದು ಹೇಗೆ ಅಂದರೆ ಇಚ್ಛಾಮರಣ. ಗುರುಗಳು ಮಕರ ಸಂಕ್ರಾಂತಿಯಲ್ಲೇ ಅವರು ತನ್ನ ಪ್ರಾಣವನ್ನು ಬಿಡಬೇಕು ಅನ್ನುವಂಥ ಇಚ್ಛೆ ಆಗಿತ್ತು ಅವ್ರಿಗೆ. ಕಾರಣ ಏನು ಅಂತ ಹೇಳಿದ್ರೆ, ಉತ್ತರಾಯಣ ಪುಣ್ಯಕಾಲ ಅಂತ ಹೇಳಿದ್ರೆ ಭಾಳ ವಿಶಿಷ್ಟವಾದಂಥ ಸಮಯ. ದ್ರೋಣಾಚಾರ್ಯರು ಕೂಡ ಪ್ರಾಣ ಬಿಟ್ಟಿದ್ದು ಈ ಸಂದರ್ಭದಲ್ಲಿ. ಅನೇಕ ಮುನಿವರ್ಯರು ಕೂಡ ಉತ್ತರಾಯಣ ಪುಣ್ಯಕಾಲದಲ್ಲಿ ಬಹುಶಃ ಇದನ್ನು ದೇಹತ್ಯಾಗ ಮಾಡಿದ್ರೆ ಬಹುಶಃ ಅದು ಎಲ್ಲ ರೀತಿಯ ಸವಲತ್ತುಗಳು ಸೌಲಭ್ಯಗಳು ಸಿಗುತ್ತೆ ಅನ್ನೋದು ಒಂದು ಪ್ರತೀತಿ. ಆ ಕಾರಣಕ್ಕಾಗಿ ಗುರುಗಳ ಸ್ಮರಣೆ 13ಕ್ಕೆ ಅವರು ದೇಹ ಬಿಟ್ಟರು. 14ನೇ ತಾರೀಕು ನಾವು ಅವರ ಅಂತ್ಯ ಸಂಸ್ಕಾರ ಮಾಡಿದ್ವಿ. ಹಾಗಾಗಿ 2 ದಿನಗಳು ಪಾವಿತ್ರವಾದ್ದು. ಅದು ಮಕರ ಸಂಕ್ರಾಂತಿ ಆ ಸಂದರ್ಭದಲ್ಲೇ ಬರ್ತಾ ಇರೋದ್ರಿಂದ ನಾಡಿನ ಎಲ್ಲ ಜನತೆಗಳಿಗೆ ನಾನು ಮಕರ ಸಂಕ್ರಾಂತಿಯ ಶುಭಾಶಯವನ್ನು ಕೋರ್ತೀನಿ. ಇಲ್ಲಿ ಬಂದಿರುತ್ತೆ ಎಲ್ಲ ಮಹಿಳಾ ಮಣಿಗಳಿಗೆ ನಾನು ಹೇಳೋದು ಒಂದೇ, ಎಳ್ಳು ಬೇರನ್ನು ಇವರೆಲ್ಲರೂ ಇರ್ತಾರೆ. ಎಳ್ಳು, ಬೆಲ್ಲ, ಕಬ್ಬು ಇತ್ಯಾದಿನ ನೀಡ್ತಾರೆ. ಬಹುಶಃ ಎಳ್ಳು ಬೆಲ್ಲನ ಯಾಕೆ ನಾವು ಸಂಕ್ರಾಂತಿಯಲ್ಲಿ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವ್ಯಾಖ್ಯಾನವನ್ನು ಏನಾರು ಮಾಡೋದಾದರೆ, ಬಹುಶಃ ಈ ಸಂಕ್ರಾಂತಿ ನಡೆಯೋದು ಬಹಳ ಚಳಿಗಾಲದಲ್ಲಿ. ತುಂಬ ಕಡಲೆ ಕೊಡೋದು ಹೀಟು, ಬೆಲ್ಲ ತಿನ್ನೋದು ಹೀಟು, ಕೊಬ್ಬರಿ ತಿನ್ನೋದು ಹೀಟು. ಅಂದರೆ ದೇಹ ಬಿಸಿಯಾಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಮೂರು ರೀತಿಯ ವಸ್ತುಗಳನ್ನು ಬೆರೆಸಿ ಜನಗಳಿಗೆ ಕೊಟ್ಟು ನಮ್ಮ ನಿಮ್ಮ ಪ್ರೀತಿ ನಿರಂತರವಾಗಿರಲಿ ಅಂತ ಹೇಳ್ತಾರೆ. ಆ ಕಾರಣಕ್ಕೋಸ್ಕರ ಬಹುಶಃ ಸಂಕ್ರಾಂತಿ ನಾಳೆ ಬರ್ತಾ ಇದೆ. ಇಡೀ ನಾಡಿನ ಜನತೆಗೆ ಒಳ್ಳೆಯ ಶುಭ ಸಂದೇಶವನ್ನು ಕೊಡಲಿ, ಸಮೃದ್ಧಿಯನ್ನು ಕೊಡಲಿ, ಸಂತುಷ್ಟಿಯನ್ನು ಕೊಡಲಿ, ಎಲ್ಲಕ್ಕಿಂತ ಹೆಚ್ಚಾಗಿ ಆರೋಗ್ಯ ಭಾಗ್ಯ ಇರಲಿ ಅಂಥೇಳಿ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ನಾನು ಮಾತನ್ನು ಮುಗಿಸ್ತೀನಿ. ಜೈ ಶ್ರೀ.